ಆಹಾರ ಸುರಕ್ಷತಾ ಅಧಿಕಾರಿಗಳು ಕುಮಟಾ ತಾಲೂಕಿನ ಹಲವು ಅಂಗಡಿಗಳ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಮಾಸ್ತಿಕಟ್ಟೆಯ ನಂದಿನಿ ಮಿಲ್ಕ್ ಪಾರ್ಲರ್ನಲ್ಲಿ ಅವಧಿ ಮೀರಿದ ಅಪಾರ ಪ್ರಮಾಣದ ಹಾಲಿನ ಪ್ಯಾಕೆಟ್ಗಳನ್ನು ವಶಪಡಿಸಿಕೊಂಡು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ.
ಆಹಾರ ಸುರಕ್ಷತಾ ಅಧಿಕಾರಿಗಳು ಮುಂಜಾನೆಯಿಂದಲೇ ಕುಮಟಾ ತಾಲೂಕಿನ ಹಲವು ಅಂಗಡಿಗಳ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. ಹೌದು, ತಾಲೂಕಿನ ಹಲವು ಹೋಟೆಲ್, ಬೇಕರಿಗಳಿಗೆ ದಾಳಿ ನಡೆಸಿದ್ದು ಶುಚಿತ್ವ ಹಾಗೂ ಆಹಾರ ಸುರಕ್ಷತೆಯ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಕೆಲವು ಅಂಗಡಿಗಳಿಗೆ ದಂಡ ಸಹಿತ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ವೇಳೆ ಕುಮಟಾದ ಮಾಸ್ತಿಕಟ್ಟಾದ ನಂದಿನಿ ಮಿಲ್ಕ್ ಪಾರ್ಲರ್ ಮೇಲೆ ದಾಳಿ ನಡೆಸಿ ಅವಧಿ ಮೀರಿದ 111 ಹಾಲಿನ ಪ್ಯಾಕೆಟ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಜಿಲ್ಲಾ ಅಂಕಿತಾಧಿಕಾರಿಗಳಾದ ಡಾಕ್ಟರ್ ರಾಜಶೇಖರ್ ಅವರ ನೇತೃತ್ವದಲ್ಲಿ ದಾಳಿ ನಡೆಸಲಾಗಿದೆ. ಈ ವೇಳೆ ಹಾಲಿನ ಪ್ಯಾಕೆಟ್ ಹಾಗೂ ಇತರ ಉತ್ಪನ್ನಗಳನ್ನ ಪರಿಶೀಲನೆ ನಡೆಸಿದ ಅಧಿಕಾರಿಗಳು ಅವಧಿ ಮೀರಿದ ಅಪಾರ ಪ್ರಮಾಣದ ಹಾಲಿನ ಪ್ಯಾಕೆಟ್ ಹಾಗೂ ಬಿಸ್ಕೆಟ್ ಪ್ಯಾಕೆಟ್ಗಳನ್ನ ವಶಕ್ಕೆ ಪಡೆದು ಆಹಾರ ಸುರಕ್ಷತಾ ಕಾಯ್ದೆ 52ರ ಅನ್ವಯ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ವೇಳೆ ಮಾತನಾಡಿದ ಜಿಲ್ಲಾ ಅಂಕಿತಾಧಿಕಾರಿಗಳಾದ ರಾಜಶೇಖರ್, ಮುಂಜಾನೆಯಿಂದಲೇ ಕೆಲವು ಹೋಟೆಲ್ ಹಾಗೂ ಬೇಕರಿಗಳಿಗೆ ಪರಿಶೀಲನೆ ನಡೆಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಕುಮಟಾದ ಮಾಸ್ತಿಕಟ್ಟೆಯ ಬಳಿ ಇರುವ ಹಾಲಿನ ಮಳಿಗೆಗೆ ಭೇಟಿ ನೀಡಿ ತಪಾಸಣೆ ಮಾಡುವಾಗ ಅವಧಿ ಮೀರಿದ ಹಾಲಿನ ಪ್ಯಾಕೆಟ್ಗಳು ಪತ್ತೆಯಾಗಿವೆ. ಬೇರೆ ಬೇರೆ ಮಾದರಿಯ 111 ಹಾಲಿನ ಪ್ಯಾಕೆಟ್ಗಳು 1, 2 ಹಾಗೂ 3ನೇ ದಿನಾಂಕವಾಗಿದ್ದು ಇದರ ಮಾರಾಟವು ಕಾನೂನು ಬಾಹಿರವಾಗಿದ್ದು ಇದನ್ನ ನಾವು ವಶಕ್ಕೆ ಪಡೆದು ಕಾನೂನು ಕ್ರಮ ಕೈಗೊಂಡಿದ್ದೇವೆ ಎಂದರು.
ಇವತ್ತು ನಾವು ಮುಂಜಾನೆಯಿಂದಲೇ ಕೆಲವು ಹೋಟೆಲ್ಸು ಮತ್ತು ಬೇಕ್ರಿಗಳು ಎಲ್ಲ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೇವೆ. ಸುಮಾರಷ್ಟು ಕಡೆ ಆಲ್ರೆಡಿ ನೋಡಿ ಅನ್ಹೈಜಿನಿಕ್ ಏನಕ್ಕೆ ಅನ್ನೋದು ಬಂದವರಿಗೆಲ್ಲ ನಾವು ನೋಟಿಸ್ ಕೊಟ್ಟು ಪೆನಾಲ್ಟಿ ಹಾಕೋ ಪ್ರೊಸೀಜರ್ ಮಾಡ್ತಾ ಇದ್ದೇವೆ. ಆಮೇಲೆ ಇದೇ ರೀತಿ ಇವತ್ತೊಂದು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಹಾಲಿನ ಮಳಿಗೆ ಇದೆ. ಈ ಹಾಲಿನ ಮಳಿಗೆ ನಾವು ಭೇಟಿ ನೋಡಿ ನಮ್ಮ ನಾರ್ಮಲ್ ಪ್ರೊಸೀಜರ್ ಪ್ರಕಾರ ತಪಾಸಣೆ ಮಾಡಬೇಕಾದ್ರೆ ಸುಮಾರಷ್ಟು ಹಾಲಿನ ಪ್ಯಾಕೆಟ್ಗಳು ಎಕ್ಸ್ಪೈರ್ ಆಗಿರೋದು ಕಂಡು ಬಂದಿದೆ. ಬೇರೆ ಬೇರೆ ವೆರೈಟಿ ಹಾಲುಗಳು ಇದ್ದಾವೆ ಇಲ್ಲಿ. ಅದರಲ್ಲಿ ಎಲ್ಲ ಒಂದು 111 ಪ್ಯಾಕೆಟ್ಗಳು 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಅಂದರೆ ಈ ರೀತಿ ಎಕ್ಸ್ಪೈರ್ ಆಗಿಬಿಟ್ಟಿದ್ದಾವೆ. ಇದನ್ನು ಮಾರಬಾರ್ದವರು ಮಾರಾಟ ಮಾಡಲಿಕ್ಕೆ ಡಿಸ್ಪ್ಲೇ ಇಟ್ಟಿದ್ದಾರೆ. ಈಗ ಆಲ್ರೆಡಿ ನಾನು ಕಂಪ್ನಿಯ ಮಾರ್ಕೆಟಿಂಗ್ ಆಫೀಸರ್ ಜೊತೆ ಮಾತಾಡಿದ್ದೇನೆ. ಇದು ಈ ರೀತಿ ಇಡೋದು ತಪ್ಪಾಗುತ್ತೆ, ಇದು ಏನಾಗಿದೆ ಇದು ಅಂತ ಅವರಿಗೂ ಕೂಡ ಯಾವುದೂ ಮಾಹಿತಿ ಇಲ್ಲ. ಹಾಗಾಗಿ ಅವರು ತಮ್ಮ ಹಂತದಲ್ಲಿ ಅವರು ಕ್ರಮ ತೆಗೆದುಕೊಳ್ತಾರೆ. ಅದೇ ರೀತಿ ನಮ್ಮ ಆಹಾರ ಸುರಕ್ಷತೆ ಇಲಾಖೆಯಲ್ಲಿ ನಮ್ಮ ಆಹಾರ ಸುರಕ್ಷತಾ ಅಧಿಕಾರಿಗಳು ಏನು ಕುಮಟಾ ಕಾಶಿ ಭಟ್ ಅವರಿದ್ದಾರೆ, ಅವರ ಜೊತೆಗೆ ನಾನು ಇವೆಲ್ಲವೂ ಹಾಲಿನ ಪ್ಯಾಕೆಟ್ಗಳನ್ನ ಸೀಸ್ ಮಾಡಿದ್ದೇನೆ. ಆಮೇಲೆ ಸೀಸ್ ಮಾಡಿ ಅವರೇ ಅವರ ಯೂನಿಟಲ್ಲಿನೇ ಒಂದು ಫ್ರಿಜ್ಜನ್ನು ತಗೊಂಡು ಅದನ್ನು ಸೀಲ್ ಕೂಡ ಮಾಡಿದ್ದಾರೆ. ಆಮೇಲೆ ಸೆಕ್ಷನ್ 52 ಪ್ರಕಾರ ಇದು ಮಿಸ್ಬ್ರ್ಯಾಂಡೆಡ್ ಆಗಿರೋದ್ರಿಂದ, ಮಿಸ್ ಲೇಬಲ್ ಮಿಸ್ಬ್ರ್ಯಾಂಡೆಡ್ ಆಗಿರೋದ್ರಿಂದ ಕೇಸು ನಾವು ಫೈಲ್ ಮಾಡಿ ಅದಕ್ಕೇನು ನಮ್ಮ ಆಹಾರ ಸುರಕ್ಷತೆ ಕಾಯ್ದೆ 2006 ಇದರ ಪ್ರಕಾರ ಏನು ಇದೆ ಕ್ರಮ ತಗೊಳ್ತೀವಿ.
ದಾಳಿಯ ವೇಳೆ ಜಿಲ್ಲಾ ಅಂಕಿತಾಧಿಕಾರಿಗಳಾದ ರಾಜಶೇಖರ್, ಕುಮಟಾ ಆಹಾರ ಸುರಕ್ಷತಾ ಅಧಿಕಾರಿಗಳಾದ ಅರುಣ್ ವಿ ಕಾಶಿ ಹಾಜರಿದ್ದರು. ವಿಸ್ಮಯ ನ್ಯೂಸ್, ನಾಗೇಶ್ ದೇವ್ಗೆ, ಕುಮಟಾ.